ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಕನ್ನಡತಿ ಶಿಲ್ಪಾ YouTube channel. So ಇವತ್ತಿನ ಈ ತರಗತಿಯಲ್ಲಿ ಪರಿಸರ ಅಧ್ಯಯನ 5ನೇ ತರಗತಿಯ ಭಾಗ 2ರಲ್ಲಿ ಬರುವಂತಹ ಅಧ್ಯಾಯವಾರು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಆಲ್ರೆಡಿ 3ನೇ ತರಗತಿ ಹಾಗೂ 4ನೇ ತರಗತಿಯ ಭಾಗ 1 ಭಾಗ 2 ಆಗಿದೆ. ಅದೇ ರೀತಿ 5ನೇ ತರಗತಿಯ ಪರಿಸರ ಅಧ್ಯಯನ ಭಾಗ 1 ಆಲ್ರೆಡಿ ಆಗಿದೆ ಫ್ರೆಂಡ್ಸ್. ಸೊ ನಿಮ್ಮೆಲ್ಲರ ಕಮೆಂಟ್ಗಳು ನೋಡಿ ತುಂಬಾ ಖುಷಿ ಆಯಿತು. ಸೊ ನೀವೆಲ್ಲರೂ ಈ ಎಲ್ಲ ತರಗತಿಗಳು ತುಂಬ ಇಷ್ಟಪಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮಗೋಸ್ಕರ ನಿಮ್ಮೆಲ್ಲರ ಕಮೆಂಟ್ಗಳ ಮೇರೆಗೆ ಆದಷ್ಟು ಬೇಗ ಭಾಗ 2 ಮಾಡಿ ಅಂಥೇಳಿ ಹಾಕ್ತಾ ಇದ್ರಿ. ಸೊ ನಿಮಗೋಸ್ಕರ ನನ್ನ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಈ ತರಗತಿಯಲ್ಲಿ 5ನೇ ತರಗತಿಯ ಭಾಗ 2ರಲ್ಲಿ ಒಟ್ಟು 8 ಅಧ್ಯಾಯಗಳಿವೆ ಫ್ರೆಂಡ್ಸ್. ಅದರಲ್ಲಿ ಇವತ್ತಿನ ಈ ತರಗತಿಯಲ್ಲಿ 4 ಅಧ್ಯಾಯಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಈ ತರಗತಿಯ ಮೊದಲನೇ ಪಾಠ ಆಹಾರ ಜೀವದ ಜೀವಾಳ. ಸೊ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಪಾಯಿಂಟ್ಸ್ಗಳನ್ನು ನೋಡೋದಾದ್ರೆ, ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ಸ್. ಸೊ ಯಥೇಚ್ಛವಾಗಿ ಯಾವ ಆಹಾರ ಪದಾರ್ಥಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾಣಸಿಗುತ್ತವೆ ಅನ್ನೋದು ಪ್ರಶ್ನೆ ಇದೆ. ಸೊ ಮೆಂತೆ, ಕ್ಯಾರೆಟ್, ಮೊಳಕೆ ಕಾಳು, ಮೀನೆಣ್ಣೆ, ಹಸಿರು ಹಾಗೂ ಹಳದಿ ತರಕಾರಿಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡಬಹುದು. ಇನ್ನು ಎರಡನೇದಾಗಿ ಲಿಪಿಡ್ಗಳು. ಸೊ ಲಿಪಿಡ್ಗಳು ಯಥೇಚ್ಛವಾಗಿ ಸಿಗುವಂತಹ ಆಹಾರ ಪದಾರ್ಥಗಳು ಯಾವುವು ಅಂದರೆ ರಾಗಿ, ಗೋಧಿ, ಜೋಳ, ನವಣೆ, ಸಾಮೆ, ಬ್ರೆಡ್ ಹಾಗೂ ಜೇನುತುಪ್ಪ. ಇನ್ನು ಮೂರನೇದಾಗಿ ಪ್ರೋಟೀನ್. ಸೊ ಪ್ರೋಟೀನು ಯಥೇಚ್ಛವಾಗಿ ಕಾಣಸಿಗುವಂತಹ ಆಹಾರ ಪದಾರ್ಥಗಳು ಯಾವುವು ಅಂದರೆ ಶೇಂಗಾ, ಮಾಂಸ, ಮೀನು, ಒಣಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗ. ಸೊ ಪ್ರೋಟೀನ್ಗಳು ಈ ಒಂದು ಆಹಾರದಲ್ಲಿ ಯಥೇಚ್ಛವಾಗಿ ಕಾಣಸಿಗುತ್ತವೆ. ಇನ್ನು ನೆಕ್ಸ್ಟು ವಿಟಾಮಿನ್. ಸೊ ವಿಟಾಮಿನ್ಗಳು ಹೆಚ್ಚಾಗಿ ಯಾವ ಆಹಾರದಲ್ಲಿ ಕಂಡು ಬರುತ್ತವೆ ಅಂದರೆ ತರಕಾರಿ ಹಾಗೂ ಹಣ್ಣುಗಳು, ನಿಂಬೆ, ಏಕದಳ ಧಾನ್ಯಗಳಲ್ಲಿ ವಿಟಾಮಿನ್ಗಳು ಯಥೇಚ್ಛವಾಗಿ ಕಾಣಸಿಗುತ್ತವೆ. ಇನ್ನು ನೆಕ್ಸ್ಟು ಖನಿಜ ಲವಣಗಳು. ಸೊ ಖನಿಜ ಲವಣಗಳು ಸೌತೆಕಾಯಿ, ಕಲ್ಲಂಗಡಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ ಹಾಗೂ ಹೂಕೋಸುಗಳಲ್ಲಿ ಖನಿಜ ಲವಣಗಳು ಯಥೇಚ್ಛ ಪ್ರಮಾಣದಲ್ಲಿ ಸಿಗುತ್ತವೆ. ಇನ್ನು ನೀರಿನ ಅಂಶ ನೋಡೋದಾದ್ರೆ ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು ಹಾಗೂ ಸೋಯಾಬೀನ್. ಸೊ ನೀರಿನ ಅಂಶ ಯಥೇಚ್ಛವಾಗಿರುವಂತಹ ಆಹಾರ ಪದಾರ್ಥಗಳು ಇವುಗಳು. ನೆಕ್ಸ್ಟ್ ಫ್ರೆಂಡ್ಸ್, ಸಿರಿಧಾನ್ಯಗಳು. ಸೊ ಸಿರಿಧಾನ್ಯಗಳು ಅಂಥೇಳಿ ನಾವು ಯಾವುದಕ್ಕೆ ಕರಿತೀವಿ ಅಂದರೆ ಸಸ್ಯದ ಮೂಲಗಳಾದಂತಹ ನವಣೆ, ಊದಲು, ಆರ್ಕ, ಸೊ ಇವೆಲ್ಲವೂ ಸಿರಿಧಾನ್ಯಗಳು. ಸೊ ಹಿಂದಿನ ಜನರು ಸಿರಿಧಾನ್ಯಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸುತ್ತಿದ್ದರು. ಇನ್ನು ನೆಕ್ಸ್ಟು ಸಿರಿಧಾನ್ಯಗಳ ಉಪಯೋಗಗಳು ಏನು? ಸೊ ಸಿರಿಧಾನ್ಯಗಳ ಉಪಯೋಗಗಳು ಏನಂದರೆ, ಮೊದಲನೇದಾಗಿ ಸಿರಿಧಾನ್ಯಗಳನ್ನು ಕಡಿಮೆ ನೀರನ್ನು ಬಳಸಿ ಕಡಿಮೆ ಅವಧಿಯಲ್ಲಿ ಬೆಳೆಯಬಹುದು. ಇನ್ನು ಎರಡನೇದಾಗಿ ಇವು ಬಹುತೇಕ ವಿವಿಧ ಪರಿಸರ ವಾಯುಗುಣದಲ್ಲಿ ಸುಲಭವಾಗಿ ಬೆಳೆಯುತ್ತವೆ. ಇನ್ನು ಮೂರನೇದಾಗಿ ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಕಳೆನಾಶಕಗಳಿಲ್ಲದೆ ಇವುಗಳನ್ನು ಬೆಳೆಯಬಹುದಾಗಿದೆ. ಇನ್ನು ನಾಲ್ಕನೇದಾಗಿ ಇವುಗಳನ್ನು ಬರಗಾಲದ ಮಿತ್ರರು ಎನ್ನುತ್ತಾರೆ. ಸೊ ಇದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬರಗಾಲದ ಮಿತ್ರ ಅಂಥೇಳಿ ಯಾವುದಕ್ಕೆ ಕರೆಯುತ್ತಾರೆ ಅಂಥೇಳಿ ಕೇಳ್ಬೋದು. ಸೊ ಬರಗಾಲದ ಮಿತ್ರ ಎಂದು ಸಿರಿಧಾನ್ಯಗಳಿಗೆ ಕರೆಯುತ್ತಾರೆ. ಇನ್ನು ನೆಕ್ಸ್ಟು ಇವು ಹೆಚ್ಚು ಪೋಷಕಾಂಶಗಳುಳ್ಳ ಧಾನ್ಯಗಳಾಗಿವೆ. ಸೊ ಸಿರಿಧಾನ್ಯಗಳು ಹೆಚ್ಚು ಪೋಷಕಾಂಶಗಳುಳ್ಳ ಧಾನ್ಯಗಳಾಗಿರ್ತವೆ. ಸೊ ಪ್ರಶ್ನೆ ಬರ್ಬೋದು, ಹೆಚ್ಚು ಪೋಷಕಾಂಶಗಳುಳ್ಳ ಧಾನ್ಯಗಳು ಯಾವುವು ಅಂಥೇಳಿ ಕೇಳ್ಬೋದು. ಸೊ ಸಿರಿಧಾನ್ಯಗಳು ಹೆಚ್ಚು ಪೋಷಕಾಂಶಗಳುಳ್ಳ ಧಾನ್ಯಗಳಾಗಿವೆ. ಇನ್ನು ಪಾಠ 2 ಜನವಸತಿ. ಸೊ ಪಾಠ 2 ಜನವಸತಿಯಲ್ಲಿ ಅಷ್ಟೇನು ಹೆಚ್ಚಿನ ಪ್ರಮಾಣದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಇಲ್ಲ ಫ್ರೆಂಡ್ಸ್. ಒಂದೇ ಒಂದು ನೋಡೋದಾದ್ರೆ ಜನವಸತಿ ಎಂದರೇನು? ಸೊ ಜನವಸತಿ ಎಂದರೆ ಹಳ್ಳಿ ಅಥವಾ ನಗರಗಳಲ್ಲಿ ಅನೇಕ ಕುಟುಂಬಗಳು ಅಕ್ಕಪಕ್ಕದಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಒಂದೆಡೆ ವಾಸಿಸುತ್ತಾರೆ. ಸೊ ಇದನ್ನ ಜನವಸತಿಗಳು ಎನ್ನುವರು. ಸೊ ಜನವಸತಿ ಅಂದರೆ ಹಳ್ಳಿ ಅಥವಾ ನಗರ ಆಗಿರ್ಬೋದು, ಅನೇಕ ಕುಟುಂಬಗಳು ಅಕ್ಕಪಕ್ಕದಲ್ಲೇ ಮನೆ ಮಾಡಿಕೊಂಡು ಒಂದೆಡೆ ಜೀವಿಸುವಂತಹ ವಸತಿಗೆ ನಾವು ಜನವಸತಿ ಅಂಥೇಳಿ ಕರೆಯುತ್ತೇವೆ. ನೆಕ್ಸ್ಟು ಪಾಠ 3 ವಸ್ತು ಸ್ವರೂಪ. ಸೊ ಪಾಠ 3 ವಸ್ತು ಸ್ವರೂಪ. ಸೊ ವಸ್ತು ಸ್ವರೂಪಕ್ಕೆ ಸಂಬಂಧಿಸಿದಂತೆ ವಸ್ತುಗಳನ್ನು ದ್ರವ್ಯಗಳೆಂದು ಕರೆಯುತ್ತಾರೆ. ಸೊ ವಸ್ತುಗಳನ್ನು ಏನೆಂದು ಕರೆಯುತ್ತಾರೆ ಅಂದರೆ ವಸ್ತುಗಳನ್ನು ದ್ರವ್ಯಗಳೆಂದು ಕರೆಯುತ್ತಾರೆ. ಇನ್ನು ಎರಡನೇ ಪಾಯಿಂಟ್ ಕಡೆ ನೋಡೋದಾದ್ರೆ ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನ ಕಣ ಎನ್ನುತ್ತೇವೆ. ಸೊ ಕಣ ಎಂದರೇನು ಅಂಥೇಳಿ ಒಂದು ಸಾರಿ ಪರೀಕ್ಷೆಯಲ್ಲಿ ಬಂದಿತ್ತು ಫ್ರೆಂಡ್ಸ್. ಸೊ ಕಣ ಎಂದರೆ ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನ ನಾವು ಕಣ ಎನ್ನುತ್ತೇವೆ. ಇನ್ನು ದ್ರವ್ಯದ ಲಕ್ಷಣಗಳು ನೋಡೋದಾದ್ರೆ, ಸೊ ಏನು ದ್ರವ್ಯದ ಲಕ್ಷಣಗಳು ಅಂದ್ರೆ ದ್ರವ್ಯವು ಸ್ಥಳವನ್ನ ಆಕ್ರಮಿಸುತ್ತವೆ. ಸೊ ದ್ರವ್ಯಗಳು ಸ್ಥಳವನ್ನ ಆಕ್ರಮಿಸುತ್ತವೆ. ಇನ್ನು ದ್ರವ್ಯಕ್ಕೆ ದ್ರವ್ಯರಾಶಿ ಇದೆ. ಸೊ ದ್ರವ್ಯವು ತನ್ನದೇ ಆದ ಒಂದು ದ್ರವ್ಯರಾಶಿಯನ್ನ ಹೊಂದಿದೆ. ಇನ್ನು ದ್ರವ್ಯವನ್ನ ಘನ, ದ್ರವ ಹಾಗೂ ಅನಿಲ ಎಂಬ ಮೂರು ಸ್ಥಿತಿಗಳಲ್ಲಿ ಗುರುತಿಸಲಾಗುತ್ತದೆ. ಸೊ ದ್ರವ್ಯವನ್ನ ಘನ, ದ್ರವ ಹಾಗೂ ಅನಿಲ ಎಂಬ ಮೂರು ಸ್ಥಿತಿಗಳಲ್ಲಿ ನಾವು ಗುರುತಿಸಬಹುದಾಗಿದೆ. ಇನ್ನು ಘನ ಅಂದ್ರೇನು? ಸೊ ಘನ ಅಂದ್ರೆ ಘನ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಹಾಗೂ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವೆ. ಸೊ ಇಂತಹ ವಸ್ತುಗಳಿಗೆ ನಾವು ಘನ ವಸ್ತುಗಳು ಎಂದು ಕರೆಯುತ್ತೇವೆ. ಸೊ ಘನ ವಸ್ತುವಿನಲ್ಲಿ ಕಣಗಳು ಹೆಂಗಿರ್ತಾವಂದ್ರೆ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವೆ. ಸೊ ಇಂತಹ ವಸ್ತುಗಳಿಗೆ ನಾವು ಘನ ವಸ್ತುಗಳು ಎಂದು ಕರೆಯುತ್ತೇವೆ. ಸೊ ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಘನ ವಸ್ತುಗಳಿಗೆ ಎಕ್ಸಾಂಪಲ್ ಯಾವುವು ಅಂದ್ರೆ ಕಲ್ಲು ಹಾಗೂ ಕಬ್ಬಿಣ. ಸೊ ಕಲ್ಲು ಹಾಗೂ ಕಬ್ಬಿಣ ಇವು ಘನಗಳಾಗಿವೆ. ಇನ್ನು ನೆಕ್ಸ್ಟು ದ್ರವ ಎಂದರೇನು? ಸೊ ದ್ರವ ಎಂದರೆ ದ್ರವ ವಸ್ತುವಿನಲ್ಲಿ ಕಣಗಳು ಘನ ವಸ್ತುವಿನಲ್ಲಿರುವಂತಹ ಕಣಕ್ಕಿಂತ ಸ್ವಲ್ಪ ವಿರಳವಾಗಿರುತ್ತವೆ. ಸೊ ಇಂತಹ ವಸ್ತುಗಳಿಗೆ ನಾವು ದ್ರವ ವಸ್ತುಗಳು ಎಂದು ಕರೆಯುತ್ತೇವೆ. ಸೊ ದ್ರವ ಅಂದರೆ ಘನ ವಸ್ತುವಿಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಣಗಳು ವಿರಳವಾಗಿರುವುದಕ್ಕೆ ದ್ರವ ಅಂತೇಳಿ ಕರೆಯುತ್ತೇವೆ. ಸೊ ದ್ರವಕ್ಕೆ ಎಕ್ಸಾಂಪಲ್ ನೋಡೋದಾದರೆ ನೀರು ಹಾಗೂ ಹಾಲು. ಸೊ ನೀರು ಹಾಗೂ ಹಾಲು ಇವು ದ್ರವ ವಸ್ತುಗಳಿಗೆ ಉದಾಹರಣೆಗಳಾಗಿವೆ. ಇನ್ನು ನೆಕ್ಸ್ಟು ಮೂರನೇದಾಗಿ ಅನಿಲ. ಸೊ ಅನಿಲ ಅಂದರೆ ಅನಿಲ ವಸ್ತುವಿನಲ್ಲಿ ಕಣಗಳು ತುಂಬ ವಿರಳವಾಗಿರುತ್ತವೆ. ಸೊ ಅನಿಲ ವಸ್ತುವಿನಲ್ಲಿ ಕಣಗಳು ಯಾವ ರೀತಿ ಇರುತ್ತವೆ ಅಂದರೆ ತುಂಬ ವಿರಳವಾಗಿರುತ್ತವೆ. ಫಾರ್ ಎಕ್ಸಾಂಪಲ್ ವಾಯು ಹಾಗೂ ಹೊಗೆ ಇವು ಅನಿಲ ರೂಪಕ್ಕೆ ಉದಾಹರಣೆಗಳಾಗುತ್ತವೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಕಡೆಗೆ ಹೋಗೋದಾದ್ರೆ ವಸ್ತುವಿನ ಸ್ಥಿತಿ ಬದಲಾವಣೆ. ಸೊ ವಸ್ತುವಿನ ಸ್ಥಿತಿ ಯಾವೆಲ್ಲ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನ ನೋಡೋದಾದ್ರೆ ಅನೇಕ ವಸ್ತುಗಳು ಉಷ್ಣದಿಂದಾಗಿ ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬದಲಾವಣೆಯಾಗುತ್ತವೆ. ಸೊ ದ್ರವ್ಯದ ಮೇಲೆ ಉಷ್ಣದ ಪರಿಣಾಮ ಬೀರುತ್ತದೆ. ಸೊ ಒಂದು ದ್ರವ್ಯವು ಉಷ್ಣದಿಂದಾಗಿ ತನ್ನ ಸ್ಥಿತಿಯನ್ನ ಬಿಟ್ಟು ಬೇರೆ ಸ್ಥಿತಿಗೆ ಬದಲಾಗುವುದಕ್ಕೆ ವಸ್ತುವಿನ ಸ್ಥಿತಿ ಬದಲಾವಣೆ ಎನ್ನುವರು. ಸೊ ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ವಸ್ತುವಿನ ಸ್ಥಿತಿ ಬದಲಾವಣೆ ಎಂದರೇನು? ಒಂದು ದ್ರವ್ಯವು ಉಷ್ಣದಿಂದಾಗಿ ತನ್ನ ಸ್ಥಿತಿಯನ್ನ ಬಿಟ್ಟು ಬೇರೆ ಸ್ಥಿತಿಗೆ ಬದಲಾಗುವುದಕ್ಕೆ ವಸ್ತುವಿನ ಸ್ಥಿತಿ ಬದಲಾವಣೆ ಅಂಥೇಳಿ ಕರೆಯುತ್ತೇವೆ. ಸೊ ಇದನ್ನ ಒಂದು ಚಾರ್ಟ್ ಮೂಲಕ ನೋಡೋದಾದ್ರೆ ಮೊದಲನೇದಾಗಿ ಘನ ವಸ್ತು. ಸೊ ಘನ ವಸ್ತುವಿಗೆ ನಾವು ಬಿಸಿ ಮಾಡಿದಾಗ ಅದು ದ್ರವ ರೂಪವನ್ನ ತಾಳುತ್ತದೆ. ಅದೇ ದ್ರವ ವಸ್ತುವಿಗೆ ನಾವು ಬಿಸಿ ಮಾಡಿದಾಗ ಅದು ಅನಿಲ ರೂಪವನ್ನ ತಾಳುತ್ತದೆ. ಅದೇ ಅನಿಲ ರೂಪಕ್ಕೆ ನಾವು ಮತ್ತೆ ತಂಪು ಮಾಡಿದಾಗ ಅದು ಮತ್ತೆ ದ್ರವ ರೂಪಕ್ಕೆ ಬರುತ್ತದೆ. ಸೊ ಮತ್ತೆ ಬಂದಂತಹ ದ್ರವ ರೂಪಕ್ಕೆ ನಾವು ತಂಪು ಮಾಡಿದಾಗ ಅದು ಘನ ಸ್ಥಿತಿಗೆ ಬರುತ್ತದೆ. ಅದೇ ರೀತಿ ಒಂದು ಎಕ್ಸಾಂಪಲ್ ನೋಡೋದಾದ್ರೆ ಮಂಜುಗಡ್ಡೆಯನ್ನ ಬಿಸಿ ಮಾಡಿದಾಗ ಅದು ನೀರಾಗಿ ಬದಲಾವಣೆ ಆಗುತ್ತೆ. ಸೊ ಈ ನೀರನ್ನ ಮತ್ತೆ ನಾವು ಬಿಸಿ ಮಾಡಿದಾಗ ಅದು ನೀರಾವಿ ಆಗುತ್ತೆ. ಸೊ ಇದುವೇ ಘನ ದ್ರವ ಅನಿಲ ಸ್ಥಿತಿ. ಸೊ ಒಂದು ವಸ್ತು ಘನ ದ್ರವ ಅನಿಲ ಸ್ಥಿತಿಗೆ ಬದಲಾವಣೆಯನ್ನ ಹೊಂದುತ್ತದೆ. ಇದಕ್ಕೆ ನಾವು ವಸ್ತುವಿನ ಸ್ಥಿತಿ ಬದಲಾವಣೆ ಅಂಥೇಳಿ ಕರೆಯುತ್ತೇವೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಉತ್ಪತನ. ಸೊ ಉತ್ಪತನ ಎಂದರೇನು? ಸೊ ಘನ ಸ್ಥಿತಿಯ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ವಸ್ತು ಬದಲಾಗುವುದನ್ನು ಉತ್ಪತನ ಎನ್ನುವರು. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಸಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಘನ ಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದನ್ನ ಏನೆಂದು ಕರೆಯುತ್ತಾರೆ ಅಂತೇಳಿ ತುಂಬ ಸಾರಿ ಪರೀಕ್ಷೆಯಲ್ಲಿ ಬಂದಿದೆ. ಸೊ ಘನ ಸ್ಥಿತಿಯ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಹಾಗೂ ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ವಸ್ತುಗಳು ಬದಲಾಗುವುದನ್ನು ನಾವು ಉತ್ಪತನ ಎಂದು ಕರೆಯುತ್ತೇವೆ. ಸೊ ಉತ್ಪತನಕ್ಕೆ ಎಕ್ಸಾಂಪಲ್ ನೋಡೋದಾದ್ರೆ ಕರ್ಪೂರ ಮತ್ತು ಅಯೋಡಿನ್. ಸೊ ಕರ್ಪೂರವನ್ನ ನಾವು ಹಚ್ಚಿದಾಗ ಅದು ದ್ರವ ರೂಪಕ್ಕೆ ಬಾರದೆ ನೇರವಾಗಿ ಅನಿಲ ಸ್ಥಿತಿಗೆ ತಲುಪುತ್ತದೆ. ಹಾಗಾಗಿ ಉತ್ಪತನಕ್ಕೆ ಎಕ್ಸಾಂಪಲ್ ನೋಡೋದಾದ್ರೆ ಕರ್ಪೂರ ಮತ್ತು ಅಯೋಡಿನ್. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ರಾಶಿ. ಸೊ ರಾಶಿ ಅಥವಾ ದ್ರವ್ಯ ರಾಶಿ ಅಂತ ಹೇಳಿ ಕರಿತೀವಿ. ಏನಪ್ಪ ದ್ರವ್ಯ ರಾಶಿ ಅಂದ್ರೆ ಒಂದು ವಸ್ತುವಿನಲ್ಲಿ ಅಡಕವಾಗಿರುವಂತಹ ಕಣಗಳ ಮೊತ್ತವನ್ನ ನಾವು ದ್ರವ್ಯರಾಶಿ ಎನ್ನುತ್ತೇವೆ. ಸೊ ಒಂದು ವಸ್ತುವಿನಲ್ಲಿ ಅಡಕವಾಗಿರುವಂತಹ ಕಣಗಳ ಮೊತ್ತವನ್ನ ನಾವು ದ್ರವ್ಯರಾಶಿ ಎನ್ನುತ್ತೇವೆ. ಸೊ ದ್ರವ್ಯರಾಶಿಯ ಅಂತಾರಾಷ್ಟ್ರೀಯ ಮಾನ ಯಾವುದು ಅಂದ್ರೆ ಕಿಲೋಗ್ರಾಂ ಅಥವಾ ಕೆಜಿ. ಸೊ 1000 mg is equal to 1 gram ಆಗುತ್ತೆ. ಅದೇ ರೀತಿ 1000 ಗ್ರಾಮ್ಗಳು ಸೇರಿ 1 kg ಆಗುತ್ತೆ. ಅದೇ ರೀತಿ 100 kg ಸೇರಿ 1 ಕ್ವಿಂಟಲ್ ಆಗುತ್ತೆ. ಅದೇ ರೀತಿ 1000 kg ಸೇರಿ 1 ಟನ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬರೋ ಪಾಯಿಂಟು ಸಾಂದ್ರತೆ. ಸೊ ಸಾಂದ್ರತೆ ಎಂದರೇನು? ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವಂತಹ ರಾಶಿಯೇ ಸಾಂದ್ರತೆ. ಒಂದು ವಸ್ತುವಿನಲ್ಲಿ ಇರುವಂತಹ ಏಕಮಾನ ಗಾತ್ರಕ್ಕೆ ನಾವು ಸಾಂದ್ರತೆ ಅಂಥೇಳಿ ಕರೆಯುತ್ತೇವೆ. ಸೊ ಸಾಮಾನ್ಯವಾಗಿ ಅನಿಲ ವಸ್ತುವಿಗಿಂತ ದ್ರವ ವಸ್ತುವಿನ ಸಾಂದ್ರತೆಯು ಮತ್ತು ದ್ರವ ವಸ್ತುವಿಗಿಂತ ಘನ ವಸ್ತುವಿನ ಸಾಂದ್ರತೆಯು ಹೆಚ್ಚಾಗಿರುತ್ತದೆ. ಸೊ ಅನಿಲ ವಸ್ತುವಿಗಿಂತ ದ್ರವ ವಸ್ತುವಿನ ಸಾಂದ್ರತೆ ಹೆಚ್ಚಾಗಿರುತ್ತದೆ. ಅದೇ ರೀತಿ ದ್ರವ ವಸ್ತುವಿಗಿಂತ ಘನ ವಸ್ತುವಿನ ಸಾಂದ್ರತೆ ಹೆಚ್ಚಾಗಿರುತ್ತದೆ. ಸಾಂದ್ರತೆ ಅಂದರೆ ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವಂತಹ ರಾಶಿಗೆ ನಾವು ಸಾಂದ್ರತೆ ಅಂಥೇಳಿ ಕರೆಯುತ್ತೇವೆ. ನೆಕ್ಸ್ಟ್ ಪಾಯಿಂಟ್ ಕಡೆಗೆ ಹೋಗೋದಾದ್ರೆ, ಒಂದು ಘನ ಸೆಂಟಿಮೀಟರ್ ಗಾತ್ರದಲ್ಲಿನ ವಸ್ತುವಿನ ರಾಶಿಯನ್ನ ಆ ವಸ್ತುವಿನ ಸಾಂದ್ರತೆ ಎನ್ನುವರು. ಇನ್ನು ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಯಾವುದು ಅಂದ್ರೆ kg per m cube ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್ ಕಡೆಗೆ ನೋಡೋದಾದ್ರೆ ಒತ್ತಡ. ಸೊ ಒತ್ತಡ ಅಂದ್ರೆ ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವಂತಹ ಬಲವೇ ಒತ್ತಡವಾಗಿರುತ್ತದೆ. ಸೊ ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವಂತಹ ಬಲವು ಒತ್ತಡವಾಗಿರುತ್ತದೆ. ಇನ್ನು ಪ್ಲವನತೆ. ಸೊ ಪ್ಲವನತೆ ಅಂದ್ರೆ ಮೇಲ್ಮುಖವಾಗಿ ತಳ್ಳುವಂತಹ ಬಲಕ್ಕೆ ಪ್ಲವನತೆ ಎಂದು ಕರೆಯುತ್ತೇವೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ಲವನತೆ ಎಂದರೆ ಮೇಲ್ಮುಖವಾಗಿ ತಳ್ಳುವಂತಹ ಬಲಕ್ಕೆ ನಾವು ಪ್ಲವನತೆ ಎಂದು ಕರೆಯುತ್ತೇವೆ. ಇನ್ನು ನೆಕ್ಸ್ಟು ವಿಲೀನತೆ ಎಂದರೆ, ಸೊ ವಿಲೀನತೆ ಎಂದರೆ ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಇದನ್ನ ವಿಲೀನತೆ ಎನ್ನಲಾಗುವುದು. ಸೊ ವಿಲೀನತೆ ಅಂದರೆ ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಇದನ್ನು ನಾವು ವಿಲೀನತೆ ಎನ್ನಲಾಗುತ್ತದೆ. ನೆಕ್ಸ್ಟು ಪಾಠ 4, ಧಾತು, ಸಂಯುಕ್ತ ಮತ್ತು ಮಿಶ್ರಣಗಳು. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆದಂತಹ ಚಾಪ್ಟರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಧಾತು, ಸಂಯುಕ್ತ ಹಾಗೂ ಮಿಶ್ರಣಗಳು. ಮೊದಲೇ ಪಾಯಿಂಟು ಪರಮಾಣು ಎಂದರೇನು? ಇದು ಕೂಡ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಪರಮಾಣು ಎಂದರೆ ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕಕ್ಕೆ ನಾವು ಪರಮಾಣು ಎಂದು ಕರೆಯುತ್ತೇವೆ. ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕವೇ ಪರಮಾಣು ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಧಾತು ಎಂದರೇನು? ಸೊ ಧಾತುಗಳು ಅತಿ ಸೂಕ್ಷ್ಮ ಕಣಗಳಿಂದಾಗಿವೆ, ಇವುಗಳು ಒಂದೇ ಲಕ್ಷಣದ ಕಣಗಳಿಂದಾಗಿವೆ. ಸೊ ಧಾತುಗಳು ಅಂದರೆ ಅತಿ ಸೂಕ್ಷ್ಮ ಕಣಗಳಿಂದಾಗಿರುವಂತಹ ಲಕ್ಷಣಕ್ಕೆ ನಾವು ಧಾತುಗಳು ಎಂದು ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್ ಆಕ್ಸಿಜನ್ನು ಹಾಗೂ ಹೈಡ್ರೋಜನ್. ಸೊ ಆಕ್ಸಿಜನ್ನು ಹಾಗೂ ಹೈಡ್ರೋಜನ್ ಇವೆರಡು ಧಾತುಗಳಿಗೆ ಉದಾಹರಣೆಗಳಾಗಿವೆ. ಇನ್ನು ಧಾತುಗಳಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕಡೆಗೆ ನೋಡೋದಾದರೆ ಧಾತುಗಳನ್ನು ರಾಸಾಯನಿಕವಾಗಿ ವಿಭಜಿಸಲಾಗುವುದಿಲ್ಲ. ಸೊ ಧಾತುಗಳನ್ನು ರಾಸಾಯನಿಕವಾಗಿ ವಿಭಜಿಸಲಾಗುವುದಿಲ್ಲ ಹಾಗೂ ಬೇರೆ ಬೇರೆ ಧಾತುಗಳಿಂದ ಸಂಶ್ಲೇಷಿಸಲಾಗುವುದಿಲ್ಲ. ಇನ್ನು ಕೆಲವು ಧಾತುಗಳು ನೈಸರ್ಗಿಕವಾಗಿ ಲಭ್ಯವಿದ್ದರೆ ಇನ್ನು ಕೆಲವು ಧಾತುಗಳನ್ನು ಕೃತಕವಾಗಿ ಸೃಷ್ಟಿಸಲಾಗಿದೆ. ಸೊ ಕೆಲವು ಧಾತುಗಳು ನೈಸರ್ಗಿಕವಾಗಿ ಲಭ್ಯವಿದ್ದರೆ ಇನ್ನು ಕೆಲವು ಧಾತುಗಳು ಕೃತಕವಾಗಿ ಸೃಷ್ಟಿಸಲಾಗಿದೆ.
ಸೊ ಕೃತಕವಾಗಿ ಸೃಷ್ಟಿಸಿರುವಂತಹ ಧಾತುಗಳು ಯಾವುವು ಅಂದ್ರೆ ಪ್ಲುಟೋನಿಯಂ. ಸೊ ಕೃತಕವಾಗಿ ಸೃಷ್ಟಿಸಿರುವಂತಹ ಧಾತು ಯಾವುದು ಅಂದ್ರೆ ಪ್ಲುಟೋನಿಯಂ. ಇನ್ನು ನೈಸರ್ಗಿಕ ಧಾತು ಯಾವುದು ಅಂದ್ರೆ ಚಿನ್ನ. ಸೊ ನೈಸರ್ಗಿಕ ಧಾತು ಯಾವುದು ಅಂದ್ರೆ ಚಿನ್ನ. ಇನ್ನು ಕೃತಕ ಧಾತು ಯಾವುದು ಅಂದ್ರೆ ಪ್ಲುಟೋನಿಯಂ. ಸೊ ಪರೀಕ್ಷೆಯಲ್ಲಿ ಖಂಡಿತ ಕೇಳ್ಬೋದು ಫ್ರೆಂಡ್ಸ್, ಇದರಲ್ಲಿ ಯಾವುದು ನೈಸರ್ಗಿಕ ಧಾತು ಅಂಥೇಳಿ ಕೇಳ್ಬೋದು, ಅಥವಾ ಇವುಗಳಲ್ಲಿ ಯಾವುದು ನೈಸರ್ಗಿಕ ಧಾತು ಅಲ್ಲ ಅಂಥೇಳಿ ಕೇಳ್ಬೋದು, ಇಲ್ಲ ಕೃತಕ ಧಾತು ಯಾವುದು ಅಥವಾ ಇವುಗಳಲ್ಲಿ ಯಾವುದು ಕೃತಕ ಧಾತು ಅಲ್ಲ ಅಂಥೇಳಿ. ಸೊ ಹಾಗಾಗಿ ನೈಸರ್ಗಿಕ ಧಾತು ಅಂಥೇಳಿ ನಾವು ಚಿನ್ನಕ್ಕೆ ಕರಿತೀವಿ, ಇನ್ನು ಕೃತಕ ಧಾತು ಅಂಥೇಳಿ ಪ್ಲುಟೋನಿಯಂಗೆ ಕರಿತೀವಿ. ಇನ್ನು ಧಾತುಗಳನ್ನು ಲೋಹಗಳು ಮತ್ತು ಅಲೋಹಗಳೆಂದು ವಿಂಗಡಿಸಲಾಗಿದೆ. ಸೊ ಧಾತುಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇದು ಲೋಹಗಳು, ಇನ್ನು ಎರಡನೇದಾಗಿ ಅಲೋಹಗಳು. ಇನ್ನು ನೆಕ್ಸ್ಟು ಸಂಯುಕ್ತಗಳು. ಏನು ಸಂಯುಕ್ತಗಳು ಎಂದರೆ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿದಾಗ ಸಂಯುಕ್ತ ವಸ್ತು ಉಂಟಾಗುತ್ತದೆ. ಸೊ ಇದರಲ್ಲಿ ವಿಭಿನ್ನ ಧಾತುಗಳು ಪರಮಾಣುಗಳು ಸಮೂಹವಿರುತ್ತವೆ. ಸೊ ಇದರಲ್ಲಿ ಅಂದರೆ ಸಂಯುಕ್ತಗಳಲ್ಲಿ ವಿಭಿನ್ನ ಧಾತುಗಳು ಮತ್ತು ಪರಮಾಣುಗಳ ಸಮೂಹಗಳಿರುತ್ತವೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಸಂಯುಕ್ತ ವಸ್ತು. ಸೊ ಏನು ಸಂಯುಕ್ತ ವಸ್ತು ಅಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುವಾದಲ್ಲಿ ಅದಕ್ಕೆ ಸಂಯುಕ್ತ ವಸ್ತು ಎನ್ನಲಾಗುತ್ತದೆ. ಸೊ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುವಾದರೆ ಅದಕ್ಕೆ ಸಂಯುಕ್ತ ವಸ್ತು ಎನ್ನಲಾಗುತ್ತದೆ. ಫಾರ್ ಎಕ್ಸಾಂಪಲ್ ನೀರು. ನೀರನ್ನು ನಾವು H2O ಅಂತೇಳಿ ಕರಿತೀವಿ. ಸೊ H ಅಂದರೆ ಹೈಡ್ರೋಜನ್, O ಅಂದರೆ ಆಕ್ಸಿಜನ್. ಸೊ ಹೈಡ್ರೋಜನ್ ಎರಡು ಪ್ರಮಾಣದಲ್ಲಿ ಹಾಗೂ ಆಕ್ಸಿಜನ್ ಒಂದು ಪ್ರಮಾಣದಲ್ಲಿ, ಈ ರೀತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸೇರಿ ಒಂದು ಹೊಸ ವಸ್ತುವಾದರೆ ಅಂತಹ ವಸ್ತುಗಳಿಗೆ ನಾವು ಸಂಯುಕ್ತ ವಸ್ತು ಎಂದು ಕರೆಯುತ್ತೇವೆ. ಇನ್ನು ಅಣುಸೂತ್ರ ಎಂದರೇನು? ಸೊ ಅಣುಸೂತ್ರ ಎಂದರೆ ಅಣುವಿನಲ್ಲಿರುವಂತಹ ಪರಮಾಣುಗಳ ಸಂಖ್ಯೆಗಳನ್ನು ರಾಸಾಯನಿಕ ಸಂಕೇತದ ಮೂಲಕ ಸೂಚಿಸುವುದನ್ನು ನಾವು ಅಣುಸೂತ್ರ ಎನ್ನುತ್ತೇವೆ. ಸೊ ಅಣುವಿನಲ್ಲಿರುವಂತಹ ಪರಮಾಣುಗಳ ಸಂಖ್ಯೆಗಳನ್ನು ರಾಸಾಯನಿಕ ಸಂಕೇತದ ಮೂಲಕ ಸೂಚಿಸುವುದಕ್ಕೆ ಅಣುಸೂತ್ರ ಎಂದು ಕರೆಯುತ್ತೇವೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಕಡೆಗೆ ಹೋಗೋದಾದ್ರೆ ಮಿಶ್ರಣಗಳು. ಸೊ ಏನು ಮಿಶ್ರಣ ಎಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ ಅವು ರಾಸಾಯನಿಕ ಬದಲಾವಣೆಯಾಗದೆ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿದ್ದಲ್ಲಿ ಆ ವಸ್ತುಗಳನ್ನು ಮಿಶ್ರಣ ಎನ್ನುತ್ತೇವೆ. ಸೊ ಮಿಶ್ರಣ ಎಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿದ್ರೂ ಕೂಡ ರಾಸಾಯನಿಕ ಬದಲಾವಣೆ ಆದ ನಂತರ ತಮ್ಮ ಸ್ಥಿತಿಯನ್ನು ಬಿಟ್ಟುಕೊಡದೆ ಇದ್ದಂತಹ ವಸ್ತುಗಳಿಗೆ ನಾವು ಮಿಶ್ರಣಗಳು ಎಂದು ಕರೆಯುತ್ತೇವೆ. ಇನ್ನು ಮಿಶ್ರಣಗಳಿಗೆ ಉದಾಹರಣೆಗಳನ್ನು ನೋಡೋದಾದರೆ ಮಣ್ಣು. ಸೊ ಮರಳು, ಜೇಡಿ ಮಣ್ಣು ಮತ್ತು ಹಲವು ಬಗೆಯ ಲವಣಗಳು ಹಾಗೂ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳ ಮಿಶ್ರಣವಾಗಿದೆ. ಸೊ ಮಣ್ಣಿನಲ್ಲಿ ಮರಳು ಇರುತ್ತೆ, ಜೇಡಿ ಮಣ್ಣು ಮತ್ತು ಹಲವು ಬಗೆಯ ಲವಣಗಳು ಹಾಗೂ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳ ಮಿಶ್ರಣವನ್ನು ಈ ಮಣ್ಣು ಹೊಂದಿರುತ್ತದೆ. ಇನ್ನು ಧಾತು ಸಂಯುಕ್ತ ಮಿಶ್ರಣ. ಸೊ ಧಾತುಗಳಿಗೆ ಉದಾಹರಣೆಗಳು, ಇನ್ನು ಸಂಯುಕ್ತಗಳಿಗೆ ಉದಾಹರಣೆ, ಇನ್ನು ಮಿಶ್ರಣಗಳಿಗೆ ಉದಾಹರಣೆಗಳನ್ನು ನೋಡೋದಾದರೆ ಮೊದಲನೇದಾಗಿ ಧಾತುಗಳಲ್ಲಿ ಘನ ವಸ್ತು ಯಾವುದು ಅಂದರೆ ಕಬ್ಬಿಣ. ಧಾತುಗಳಲ್ಲಿ ಘನ ವಸ್ತು ಯಾವುದು ಅಂದರೆ ಕಬ್ಬಿಣ. ಅದೇ ರೀತಿ ಸಂಯುಕ್ತಗಳಲ್ಲಿ ಘನ ವಸ್ತು ಯಾವುದು ಅಂದರೆ ಸಕ್ಕರೆ. ಸಂಯುಕ್ತಗಳಲ್ಲಿ ಘನ ವಸ್ತು ಯಾವುದು ಅಂದರೆ ಸಕ್ಕರೆ. ಅದೇ ರೀತಿ ಮಿಶ್ರಣದಲ್ಲಿ ಘನ ವಸ್ತು ಯಾವುದು ಅಂದರೆ ಮಣ್ಣು. ಸೊ ಮಿಶ್ರಣದಲ್ಲಿ ಘನ ವಸ್ತು ಯಾವುದು ಅಂದರೆ ಮಣ್ಣು. ಇನ್ನು ನೆಕ್ಸ್ಟು ಧಾತುಗಳಲ್ಲಿ ದ್ರವ ವಸ್ತು ಯಾವುದು ಅಂದರೆ ಪಾದರಸ. ಧಾತುಗಳಲ್ಲಿ ದ್ರವ ವಸ್ತು ಪಾದರಸ. ಇನ್ನು ಸಂಯುಕ್ತಗಳಲ್ಲಿ ದ್ರವ ವಸ್ತು ಯಾವುದು ಅಂದರೆ ನೀರು. ಸಂಯುಕ್ತಗಳಲ್ಲಿ ದ್ರವ ವಸ್ತು ಯಾವುದು ಅಂದರೆ ನೀರು. ಇನ್ನು ಮಿಶ್ರಣಗಳಲ್ಲಿ ದ್ರವ ವಸ್ತು ಯಾವುದು ಅಂದರೆ ಸಮುದ್ರದ ನೀರು. ಸೊ ಮಿಶ್ರಣಕ್ಕೆ ಸಂಬಂಧಿಸಿದಂತೆಯೇ ದ್ರವ ವಸ್ತು ಯಾವುದು ಅಂದರೆ ಸಮುದ್ರದ ನೀರು. ಇನ್ನು ಧಾತುಗಳಲ್ಲಿ ಅನಿಲ ವಸ್ತು ಯಾವುದು ಅಂದರೆ ಆಕ್ಸಿಜನ್. ಧಾತುಗಳಲ್ಲಿ ಅನಿಲ ವಸ್ತು ಆಕ್ಸಿಜನ್. ಇನ್ನು ಸಂಯುಕ್ತಗಳಲ್ಲಿ ಅನಿಲ ವಸ್ತು ಯಾವುದು ಅಂದರೆ ಕಾರ್ಬನ್ ಡೈಆಕ್ಸೈಡ್. ಸಂಯುಕ್ತಗಳಲ್ಲಿ ಅನಿಲ ವಸ್ತು ಯಾವುದು ಅಂದರೆ ಕಾರ್ಬನ್ ಡೈಆಕ್ಸೈಡ್. ಇನ್ನು ಮಿಶ್ರಣಕ್ಕೆ ಸಂಬಂಧಿಸಿದಂತೆ ಅನಿಲ ಯಾವುದು ಅಂದರೆ ಗಾಳಿ. ಸೊ ಈ ರೀತಿ ಧಾತುಗಳು, ಸಂಯುಕ್ತಗಳು, ಮಿಶ್ರಣಗಳು, ಈ ರೀತಿ ಈ ಒಂದು ಅಧ್ಯಾಯ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಧಾತು ಎಂದರೇನು ಹಾಗೂ ಸಂಯುಕ್ತ ಎಂದರೇನು ಹಾಗೂ ಮಿಶ್ರಣ ಎಂದರೇನು ಅಂತೇಳಿ ಹೇಳಿದ್ದೀನಿ ಫ್ರೆಂಡ್ಸ್. ಅದರಲ್ಲೇ ಘನ, ದ್ರವ, ಅನಿಲಗಳು ಯಾವುವು ಅಂದರೆ ಕಬ್ಬಿಣ, ಪಾದರಸ, ಆಕ್ಸಿಜನ್ ಇವೆಲ್ಲವೂ ಧಾತುಗಳಿಗೆ ಸಂಬಂಧಿಸಿದ್ದು. ಇನ್ನು ಸಂಯುಕ್ತಗಳಿಗೆ ಸಂಬಂಧಿಸಿದ್ದು ಯಾವುದು ಅಂದರೆ ಸಕ್ಕರೆ, ನೀರು ಹಾಗೂ ಕಾರ್ಬನ್ ಡೈಆಕ್ಸೈಡ್. ಇನ್ನು ಮಿಶ್ರಣಗಳಿಗೆ ಸಂಬಂಧಿಸಿದವು ಯಾವುವು ಅಂದರೆ ಮಣ್ಣು, ಸಮುದ್ರದ ನೀರು ಹಾಗೂ ಗಾಳಿ. ಇನ್ನು ಸಂಯುಕ್ತ ಮತ್ತು ಮಿಶ್ರಣಗಳ ನಡುವಿನ ವ್ಯತ್ಯಾಸ ನೋಡೋದಾದರೆ ಸಂಯುಕ್ತಗಳು ಹಾಗೂ ಮಿಶ್ರಣಗಳ ನಡುವಿನ ವ್ಯತ್ಯಾಸಗಳು ನೋಡೋದಾದ್ರೆ, ಮೊದಲನೇದಾಗಿ ಸಂಯುಕ್ತ ಅಂದ್ರೆ ಎರಡು ಅಥವಾ ಎರಡಕ್ಕಿಂತಲೂ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಬೆರೆತಾಗ ಸಂಯುಕ್ತಗಳು ಉಂಟಾಗುತ್ತದೆ. ಒಂದು ಸಂಯುಕ್ತ ಉಂಟಾಗಬೇಕು ಅಂದ್ರೆ ಅಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಬೆರೆತಾಗ ಮಾತ್ರ ಸಂಯುಕ್ತಗಳು ಉಂಟಾಗುತ್ತದೆ. ಇನ್ನು ಮಿಶ್ರಣಗಳು ನೋಡೋದಾದ್ರೆ ಎರಡು ಅಥವಾ ಹೆಚ್ಚಿನ ವಸ್ತುಗಳು ಭೌತಿಕವಾಗಿ ಬೆರೆತಾಗ ಮಿಶ್ರಣಗಳು ಉಂಟಾಗುತ್ತವೆ. ಮಿಶ್ರಣಗಳು ಉಂಟಾಗಬೇಕು ಅಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವಸ್ತುಗಳು ಭೌತಿಕವಾಗಿ ಬೆರಿಬೇಕು. ಇನ್ನು ಸಂಯುಕ್ತಗಳು ರಾಸಾಯನಿಕವಾಗಿ ಬೆರೆತರೆ ಮಿಶ್ರಣಗಳು ಭೌತಿಕವಾಗಿ ಬೆರೆಯುತ್ತವೆ. ನೆಕ್ಸ್ಟು, ಸಂಯುಕ್ತಗಳು ಘಟಕ ವಸ್ತುಗಳ ನಿರ್ದಿಷ್ಟ ಅನುಪಾತ ಅಥವಾ ಪ್ರಮಾಣದಲ್ಲಿ ಬೆರೆತಿರುತ್ತವೆ. ಸಂಯುಕ್ತಗಳು ಘಟಕ ವಸ್ತುಗಳು ನಿರ್ದಿಷ್ಟ ಅನುಪಾತ ಅಥವಾ ಪ್ರಮಾಣದಲ್ಲಿ ಬೆರೆತಿರುತ್ತವೆ. ಆದರೆ ಮಿಶ್ರಣದ ಘಟಕ ವಸ್ತುಗಳು ಯಾವ ಪ್ರಮಾಣದಲ್ಲಿಯಾದರೂ ಬೆರೆತಿರಬಹುದು. ಸಂಯುಕ್ತಗಳು ಉಂಟಾಗಬೇಕು ಅಂದರೆ ನಿರ್ದಿಷ್ಟ ಪ್ರಮಾಣದಲ್ಲಿ ಅವು ಬೆರೆಯುತ್ತವೆ. ಆದರೆ ಮಿಶ್ರಣ ಉಂಟಾಗಬೇಕು ಅಂದರೆ ನಿರ್ದಿಷ್ಟ ಪ್ರಮಾಣ ಇರುವುದಿಲ್ಲ, ಯಾವುದೇ ಪ್ರಮಾಣದಲ್ಲಾದರೂ ಇವು ಬೆರೆಯಬಹುದು. ಇನ್ನು ಮೂರನೇ ಇಂಪಾರ್ಟೆಂಟ್ ವ್ಯತ್ಯಾಸ ನೋಡೋದಾದ್ರೆ, ಸಂಯುಕ್ತಗಳ ಘಟಕ ವಸ್ತುಗಳು ಒಂದುಗೂಡಿದ ನಂತರ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುವುದಿಲ್ಲ. ಸಂಯುಕ್ತ ವಸ್ತುಗಳು ಉಂಟಾದಾಗ ಅವುಗಳು ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುವುದಿಲ್ಲ. ಯಾವುದು ಅಂದರೆ ಸಂಯುಕ್ತಗಳು. ಆದರೆ ಮಿಶ್ರಣವು ಘಟಕ ವಸ್ತುಗಳು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಮಿಶ್ರಣಗಳು ಬೆರೆತಾಗ ಅವು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ನೆಕ್ಸ್ಟ್ ನಾಲ್ಕನೇ ವ್ಯತ್ಯಾಸ ನೋಡೋದಾದ್ರೆ, ಸಂಯುಕ್ತಗಳು ಘಟಕ ವಸ್ತುಗಳನ್ನು ಸರಳವಾಗಿ ವಿಭಜಿಸಲು ಸಾಧ್ಯವಿಲ್ಲ. ಸಂಯುಕ್ತಗಳ ಘಟಕ ವಸ್ತುಗಳನ್ನು ಸರಳವಾಗಿ ವಿಭಜಿಸಲು ಸಾಧ್ಯವಿಲ್ಲ. ಆದರೆ ಮಿಶ್ರಣದ ಘಟಕ ವಸ್ತುಗಳನ್ನು ಸರಳ ವಿಧಾನದಿಂದ ವಿಭಜಿಸಲಾಗುವುದು. ಮಿಶ್ರಣದ ಘಟಕ ವಸ್ತುಗಳನ್ನು ಸರಳ ವಿಧಾನಗಳಿಂದ ವಿಭಜಿಸಲಾಗುವುದು. ಈ ರೀತಿ ಮಿಶ್ರಣಗಳು ಹಾಗೂ ಸಂಯುಕ್ತ ವಸ್ತುಗಳ ವ್ಯತ್ಯಾಸಗಳನ್ನು ನಾವು ನೋಡಬಹುದಾಗಿದೆ. ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ 5ನೇ ತರಗತಿಯ ಭಾಗ 2ರಲ್ಲಿ ಬರುವಂತಹ ಪ್ರಮುಖ 4 ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯವಾರು ಪ್ರಶ್ನೆಗಳನ್ನು ನೋಡ್ತಾ ಬಂದೆವು ಫ್ರೆಂಡ್ಸ್. ಇದರ ಮುಂದುವರೆದ ಭಾಗ ಅಂದರೆ ಇನ್ನೂ 4 ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಪ್ರಶ್ನೆಗಳೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. Take care, bye bye friends.